ಯಾರಿದ್ದಾರಮ್ಮ ಒಳಗೆ? ಅಮ್ಮಣೇ, ಏ ಪ್ರಮೀಳಮ್ಮ, ಗೌಡ್ರು ಇವತ್ತು ಪಂಚಾಯತಿ ಕರೆದೇವ್ರು, ಬಾರಮ್ಮ ರತ್ನ, ಪಂಚಾಯತಿ ಕಟ್ಟದಕ್ಕೆ ಬಂದ್ಬಿಡ್ರಿ ಎಲ್ಲಾರು.
ಯಾಕೆ ಬೋರಜ್ಜ ಇವತ್ ಕರ್ದಿರೋದ್ ಪಂಚಾಯ್ತಿನ? ಹಾ, ಯಾಕೆ ಊರ ಗಲಾಟೆ ಆಗಿಲ್ಲ, ಏನಾಗಿಲ್ಲ, ಯಾರು ಒಯ್ದಾಡಿಲ್ಲ, ಯಾರು ಓಡೋಗಿಲ್ಲ, ಯಾಕೆ ಇವತ್ ಪಂಚಾಯ್ತಿ ಕರ್ದಿರಲ್ಲ? ಯಾಕೆ ಬೋರಜ್ಜ, ನಿನ್ಗೇನನ್ನ ಗೊತ್ತೇ?
ಏನೋ ಕಣಮ್ಮಣಿ, ನನಗೂ ಗೊತ್ತಿಲ್ಲ ಅಮ್ಮಣಿ. ಪ್ರಮೀಳಮ್ಮ, ಅಂತೂ ಇಂತೂ ಅರ್ಜೆಂಟ್ ಅಂತ ಕಣಮ್ಮಣಿ. ಹ್ಞೂ, ಎಲ್ಲಾರು ಬಂದು ಪಂಚಾಯತಿ ಕಟ್ಟತ್ತಾಗ ಇರ್ಬೇಕಂತೆ. ಗೌಡ್ರು ಬರ್ತಾರಂತೆ, ಇನ್ನೊಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬಂದ್ಬಿಡ್ತಾರಂತೆ. ಎಲ್ಲರೂ ಪಂಚಾಯತಿ ಕಟ್ಟತ್ತಾಗ ಇರ್ರಿ ಅಂತ ಹೇಳವ್ರೆ. ಅದೇನೋ ನನಗೂ ಗೊತ್ತಿಲ್ಲ, ಅರ್ಜೆಂಟ್ ಅಂತೆ. ಹ್ಞೂ.
ಹಂಗಾರೆ ಹೆಂಗೇನು ಸರ್ಕಣ ಜಾತು ಬರ್ತೀನಿ ಹೇಳು.
ಪುಟ್ರಂಗಜ್ಜಿ, ಏ ಪುಟ್ರಂಗಜ್ಜಿ, ಸುಶೀಲಮ್ಮ, ಅಮ್ಮಣೆ ಸುಶೀಲಮ್ಮ, ಯಾರಿದ್ರಮ್ಮಣೆ ಒಳಗೆ? ಬರಮಣೆ ಇಲ್ಲಿ. ಏ ಗೌಡ್ರು ಪಂಚಾಯತಿ ಕರ್ದೇವ್ರೆ, ನೀವು ಕೂಗಿರೋ ಒಬ್ರು ಗೊತ್ತಿಲ್ಲ, ಬರಮಣೆ ಇಲ್ಲಿ.
ಅಯ್ಯ, ಇದ್ಯಾಕ್ ಬೋರಜ್ಜ ಹಿಂಗ್ ಕೂತ್ಯಂತೀಯ? ಏನಾಗೈತೆ ಬೋರಜ್ಜ? ಹಾ, ಇದ್ಕಿದ್ದಂಗೇನ ಪಂಚಾಯ್ತಿ ಕರ್ದೇವ್ರಿ ಅಂತ ಅಂದ್ರೆ ಊರಾಗ ಏನೋ ಆಗಬಾರ್ದು ಆಯೈತಿ. ನಿನ್ಗೇನ ಗೊತ್ತೇನಜ್ಜ? ಅಜೌ ಅಜೌ, ಏನಜ್ಜ, ಮೊದ್ಲೇ ನಮ್ಮ ಅಪ್ಪನ ಬಗ್ಗೆ ನನಗೆ ಭಯವಾದಂಗ ಆಕೈತಿ. ಹ್ಞೂ, ನಮ್ಮ ಅಪ್ಪನ ನಸ್ತಿಟ್ಕೆ ಮಾಡ್ಯವನೆ, ಯಾತರ ಮಾಡಬಾರದು ಮಾಡ್ಯವನೆ. ಏಳಜ್ಜ, ಯಾಕ ನನಗೆ ಭಯವಾದಂಗ ಆಕೈತಿ? ನಮ್ಮ ಮಾಮ್ ಬೇರೆ ಎದ್ದಾಗಿಂದು ಮಂತಕ್ಕೆ ಬಂದಿಲ್ಲ. ಹ್ಮ್.
ಥಾ ಮಣಿ, ಅಂಥದ್ದೇನೋ ಆಗಿಲ್ಲ, ಸುಮ್ಕಿರು. ಈಗ ಮಣಿ, ನಾನು ಅಂಗಡಿ ಮಂತ ಕೂಕೊಂಡು ಟೀ ಕುಡಿತಾ ಇದ್ದೆ. ಅವಾಗ ಹೊಲ್ದ ಕಡೆಯಿಂದನ ಗೌಡ್ರು ನಿಮ್ಮ ಮಾಮ್ ರಂಗಜ್ಜನು ಇಬ್ರು ಬಂದು ಬಂದು ಬಂದರನ ಹುಡುಗಲ ಹುಡುಗಲ ಬೋರಜ್ಜ, ನಾನು ಏನೋ ಹೇಳ್ಬೇಕು, ಊರನ್ನೆಲ್ಲ ಕರಿ, ಪಂಚಾಯತಿ ಕರಿ ಅಂತ ಅಂದ್ರು. ನಾನು ದಿಗುಲು ಬಿದ್ದ ನಂಗೆ ಓಡ್ ಬಂದು, ಏನಾತು ಎತ್ತಾತು ಅಂತನೂ ಕೇಳಿಲ್ಲ ಗೌಡ್ರು ತಗಿ. ಒಟ್ನಾಗ ನಿಮ್ಮ ರಂಗಜ್ಜನೂ ಗೌಡ್ರು ಇಬ್ರು ಇದ್ರು, ಇಬ್ರು ನಂಗಂದ್ರು, ಹೇಳ್ಬೇಕು ಗೌಡ್ರೆ, ಇದನ್ನ ಜನಕ್ಕೆಲ್ಲ ಹೇಳ್ಬೇಕು, ಇಲ್ಲ ಅಂದ್ರೆ ಸರಿ ಆಗಲ್ಲ, ಮುಂದೆ ಏನು ಹಾಕೈತೆ ಎತ್ತಾಕೈತೆ ಅಂತಂದ್ರು. ಅದಕ್ಕೆ ನಾನು ರಾಪ್ ನೋಡಿ ಬಂದು, ನನಗೂ ಗೊತ್ತಿಲ್ಲ ಕಣಮಣಿ ದೇವ್ರಾಣೆಗೂ. ಬಾಯ್ಕ್ ಪಂಚಾಯತಿ ತಕ್ಕ ಹೋಗ್ತೀವಲ್ಲ, ಗೊತ್ತಾಕೈತಿ. ನೀನು ಗೌಡ್ರು ಹೇಳ್ತಾರೆ ಯಾಕೆ ಪಂಚಾಯತಿ ಕರೆದಿರೋದು ಎತ್ತ ಅಂತಾನ ಹೇಳ್ತಾರೆ. ಆ, ಬಾ ಓನ್ ರಪ್ನ. ಎಲ್ಲಿ ನಿಮ್ಮ ಅತ್ತಿಲ್ವೇ ಪುಟ್ರಂಗಜ್ಜಿ?
ಯಾಕೆ ಅಮ್ಮಣ್ಣಿ ಬೋರಜ್ ಬಂದವನೆ? ಹಾ, ಏನಂತೆ ವಿಚಾರ? ಅತಾಯ್, ಇದ್ಕಿದ್ದಂಗೆನ ಯಾಕನ ಗೌಡ್ರು ಪಂಚಾಯ್ತಿ ಕರ್ದೇವ್ರಂತೆ. ಹ್ಞೂ, ಗೌಡ್ರ ಜೊತೆಗೆ ಮಾಮನೂ ಐತಂತೆ. ಅದಕ್ಕೆ ನನ್ಗೆ ಯಾಕ ಭಯವಾದಂಗ ಆಕೈತಿ. ಈ ಬೋರಜ್ಜನ್ ಕೇಳಿದ್ರೆ ಯಾಕೆ ಬೋರಜ್ಜ ಏನಾತು ಎತ್ತಾತು, ಯಾಕೆ ಇದ್ಕಿದ್ದಂಗೆ ಪಂಚಾಯ್ತಿ ಕರ್ದೇರಿ ಅಂತ ಕೇಳ್ತಾ ಇದ್ರೆ ಹೇಳ್ತಿಲ್ಲ ಬೋರಜ್ಜ. ಏನಿರ್ಬೋದತ್ತೆ ಬೋರಜ್ಜ? ನಮ್ಮ ಅಮ್ಮಣ್ಣಿ ಸುಶೀಲಮ್ಮ ಹೇಳ್ತಿರೋದು ನಿಜನೇ? ಇದೇನ್ ಬೋರಜ್ಜ ಇದ್ಕಿದ್ದಂಗೆ ಪಂಚಾಯ್ತಿ ಅಂತಂದ್ರೆ? ಹಾ, ಏನಾಗೈತೆ ಹೇಳು ಬೋರಜ್ಜ, ನೀನ್ ಗೊತ್ತಿರ್ತೈತಿ, ನೀನ್ ಹೇಳಲ್ಲ ಅಷ್ಟೇನ. ಹ್ಮ್, ಹೇಳು ಏನಾಗೈತೆ ಎತ್ತಾಗೈತೆ? ನಮ್ಮೂರೆಲ್ಲ ಚಂದ ಕೈದಾರ್ ತಾನೆ? ಆಮೇಲೆ ಏನೋ ಹೆಚ್ಚು ಗಿಚ್ಚು ಕಮ್ಮಿ ಆಗೈತೆ ಹೇಳು ಬೋರಜ್ಜ, ನನ್ಗೆ ಯಾಕ ಒಂಥರನ ದಿಗ್ಲಾರ್ದಂಗ ಆಕೈತೆ.
ಥೋ, ಅಂಥದ್ದೇನು ಆಗಿಲ್ಲ ಕಣ್ ಪುಟ್ರಂಗಜ್ಜಿ, ಸುಮ್ನಿರ್ ನೀನು, ತಲೆ ಕೆಡಿಸ್ಕೋಬೇಡ. ಬಾ ಪಂಚಾಯತಿಗೆ ಬಾ, ಅಲ್ಲೆಲ್ಲ ಗೊತ್ತಾಕೈತಿ ನಿನಗೆ.
ಅರ ಅದೇನಾಯ್ತು ಹೇಳು ಅಜ್ಜ ಅಂತಂದ್ರೆ ಹಂಗೆ ತಾಟ್ಗಿತ್ತಾಡ್ದಂಗ ಆಡ್ತೀಯಪ್ಪ. ಆ, ಸರಿ ಆತ ಬರ್ತೀವಿ ನೋಡಿ.
ಅಮ್ಮಣಿ, ಏನಾಗಿದ್ದತೆ ಸುಶೀಲಮ್ಮ? ಹಾ ನೋಡಿ ಅಮ್ಮಣಿ, ನೋಡ್ಕೊಂಬರೋಣ ಪಂಚಾಯತಿ ತಕ್ಕ ಹೋಗೋದು ಏನಾಯತಿ ಅತ್ತ ಐತಿ ಅಂತ. ಶೇ ಬಂದು ಹತ್ತು ನಿಮಿಷ ತಾಲೇನ ಗೌಡ್ರು ಅವಾಗ ಬರ್ತಾರೆ ಇವಾಗ ಬರ್ತಾರೆ ಅಂತ ಕಾಯ್ಕೊಂಡು ನಿಂತಿದ್ದೆ ಆತು. ಜ ಬೋರಜ, ಎಲ್ಲ ಜನ ನಿಮ್ ಗೌಡ್ರನ್ನು ಕಾಣ್ತಿಲ್ಲ, ಯಾರನ್ನು ಕಾಣ್ತಿಲ್ಲ. ಆ ನಾವು ಬದುಕು ಬಾಳ ಬಿಟ್ಟು ಇಲ್ಲಿ ಪಂಚಾಯತಿ ತಕ್ಕ ಬಂದ್ರೆ ಗೌಡ್ರೆ ಇಲ್ಲಪ್ಪ.
ತಡ್ಪುಟ್ರಂಗಜ್ಜೆ ಒಂದ್ರ ಒಟ್ಟು ಬರ್ತಾ ಇದಾರೆ. ಓಹೋ, ನೀನ್ ಯಾವಾಗಲೂ ಕುದುರೆ ಮೇಲೆ ಕುಂತಿರ್ತೀಯಮ್ಮ. ಬತ್ತಾ ತಡಿ ಗೌಡ್ರು, ಒಂದ್ ಒಂದ್ ಐದು ನಿಮಿಷ ನಿಂತ್ಕ. ಆಗ ಆಗ ಗೌಡ್ರು ಬಂದ್ರು, ಸುಮ್ಮನಿರಿ ಎಲ್ಲರೂ. ಗೌಡ್ರು ಬಂದ್ರು. ಎಲ್ರಿಗೂ ನಮಸ್ಕಾರ. ಲೇಟಾಗಿ ಬಂದಿದ್ದಕ್ಕೆ ಕ್ಷಮಿಸ್ಬೇಕು ಎಲ್ಲರಿಗೂ. ಪಂಚಾಯತಿಗೆ ಒಂಚೂರು ಲೇಟಾಗಿ ಬಂದೆ. ಪುಟ್ರಂಗಜ್ಜೆ, ಬೋರಜ್ಜ, ಹಾಂ ನರ್ಸಜ್ಜೆ, ಕರಿಯಜ್ಜ ಎಲ್ಲರೂ ಸೇರಿ ಹೇಳ್ತಾ ಇದ್ದೀರಿ. ಎಲ್ಲರನ್ನು ಕ್ಷಮಿಸ್ಬಿಡ್ರಿ, ಚೂರು ಲೇಟ್ ಆಗ್ಬಿಡ್ತೀವಿ ಇವತ್ತು. ಅಯ್ಯೋ ಗೌಡ್ರೆ, ರತ್ನ ಹೇಳ್ರಿ ಗೌಡ್ರೆ, ಯಾಕೆ ಪಂಚಾಯತಿ ಕರೆದಿರೋದು ಅಂತಾನ. ಊರಾಗಳು ಜನವೆಲ್ಲ ನನ್ನ ಜೀವ ತಿಂತಾ ಇದ್ದಾರೆ. ಏಯ್ ಬೋರಜ್ಜ, ನಿನ್ಗೆ ಬದುಕು ಬಾಳೆ ಏನೋ ಇಲ್ವೆಲ್ಲ, ಬಂದು ಪಂಚಾಯತಿ ಐತೆ ಪಂಚಾಯತಿ ಐತೆ ಅಂತಾನ ಎದ್ದ ದಾಸ್ಕೆಲೆ ಬತ್ತಿ ಅಂತ ನನ್ ಬೈತಾ ಇದ್ದಾರೆ. ನೀವು ನನ್ಗೆ ಹೇಳಿಲ್ಲ ಪಂಚಾಯತಿ ಯಾಕೆ ಎತ್ತ ಅಂತಾನ. ಊರಗಳು ಜನವೆಲ್ಲ ಕೇಳ್ತಾ ಇದ್ದಾರೆ. ಹೇಳ್ರಿ ಗೌಡ್ರೆ, ಏನಕ್ಕೆ ಪಂಚಾಯತಿ ಕರೆದಿರೋದು? ಹಾ, ಮೊದ್ಲ ಪುಟ್ರಂಗಜ್ಜಿಗೆ ಹೇಳ್ರಿ. ಆ, ಯಪ್ಪ ಯಪ್ಪ ಯಪ್ಪ, ಊರವ್ರ ಒಂದ್ ಕಡೆಯಿಂದ ಕೇಳಿರಪ್ಪ ಎಲ್ಲ ನನ್ನ. ನನಗೆ ಗೊತ್ತಿಲ್ಲದ್ ನಾನು ಏನು ಹೇಳೋಣ, ನನಗೆ ಗೊತ್ತಿಲ್ಲ ಅಂತಾನೆ ಹೇಳ್ದೆ. ಹೇಳ್ರಿ ಗೌಡ್ರೆ, ಏನಕ್ಕೆ ಪಂಚಾಯತಿ ಕರೆದಿರೋದು?
ತಡಿರೋ ತಡಿರೋ ಒಂದ್ರ ಒಟ್ಟು ಇವಳು ನಮ್ಮಳ ಇದ್ದಾಳೆ, ನಮ್ಮಳ ಯಾವಾಗ್ಲೂ ಕುದುರೆ ಮೇಲೆ ಕುಂತಿರ್ತಾಳೆ, ಅರ್ಜೆಂಟ್ ಜಾಸ್ತಿ ಅವಳ್ದು. ಹೇಳ್ತೀವಿ ತಡೀರಿ. ನಾನು ಗೌಡ್ರು ಇವತ್ತು ನೋಡಬಾರದು ನೋಡ್ಬಿಟ್ಟು ಎದ್ರಕೊಂಡ್ಬಿಟ್ಟಿದೀವಿ. ಹೇಳ್ತೀವಿ ತಡೀರಿ ಅಂದ್ರ ಒಟ್ಟು. ನಾನು ಹೇಳಕ್ ಚಂದಕ್ಕಿರಲ್ಲ, ಗೌಡ್ರೆ ಹೇಳ್ತಾರೆ. ಗೌಡ್ರೆ ಮಾತಾಡ್ರಿ ಗೌಡ್ರೆ.
ನೋಡ್ರಪ್ಪ, ಏ ಊರಗಳು ಜನಕ್ಕೆಲ್ಲ ಹೇಳ್ತಾ ಇದ್ದೀನಿ, ಈಗ ಬ್ಯಾಸ್ಗೆ ಸ್ಟಾರ್ಟ್ ಆಗ್ಬಿಟ್ಟೈತಿ. ಹಾಂ, ನೀವು ಇನ್ಮೇಲೆ ಹೊಲ್ತಕ್ಕೆ ಹೋಗ್ಬೇಕು ರಾತ್ರಿ ಹೊತ್ನಾಗ ಅಂತಂದ್ರೆ ಒಂದು ಬ್ಯಾಟ್ರಿ, ಒಂದು ಕೋಲು, ಹಾಂ ಕೈಯಾಗ ಹಿಡ್ಕೊಂಡೇ ಹೋಗ್ಬೇಕು. ಜೋಬ್ನಾಗ ಒಂದು ಬೆಂಕಿ ಪಟ್ಟಣ ಹಾಕ್ಕೊಂಡು ಹೋಗ್ಬೇಕು. ಇದು ಈ ಗೌಡ್ರು ಹೇಳ್ತಿರೋ ಮಾತು. ಯಾಕೆ ಅಂತಂದರೆ ನಾನು ಈ ರಂಗಜನ ಎದ್ದಾಗ ಕಲ್ಡಿ ನೋಡ್ಬಿಟ್ಟಿದೀವಿ, ಹಾಸ್ಕೊಯ್ದೀವಿ ನೀರು ಕಡೆಗೆ. ಎರಡು ಕಲ್ಡಿಗಳು ಏನು ಸರಿಯಾಗಿ ಬೆಟ್ಟ ಬೆಟ್ಟಿದ್ದಂಗೆ ಇದ್ದಾವೆ. ನಾವಲ್ಲಿ ಹಾಸಿ ಕುಕೊಂಡಿದ್ದೀವಿ, ಅಲ್ಲಿ ಹಾಸಿನೇ ಹೋಗ್ತಾ ಇದ್ದೇವಲ್ಲಪ್ಪ ಗೊಟ್ರ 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 ಅನ್ಕೊಂಡು. ಅದಕ್ಕೆ ಯಾರಿಗೂ ತೊಂದರೆ ಆಗಬಾರ್ದು. ರಾತ್ರಿ ಹೊತ್ನಾಗ ಹೊಲ್ತಕ್ಕೆ ಹೋಗೋದೊಂದಿಟ್ಟು ಕಮ್ಮಿ ಮಾಡ್ರಿ. ಹಾಂ, ಹೆಂಗ ಹೋದ್ರೂ ಒಂದು ಕೋಲೂ ಒಂದು ಬ್ಯಾಟ್ರಿನೂ ಒಂದು ಬೆಂಕಿ ಪಟ್ಟಣ ಜೋಬ್ನಾಗ ಹಾಕ್ಕೊಂಡು ಹೋಗ್ಬೇಕು. ಯಾಕೆಂದರೆ ಕಲ್ಡುಗಳು ಬಂದೇವೆ ಊರಾಗೆ. ಊರಾಗ ಕಲ್ಡು ಬಂದಿರೋದಕ್ಕೆ ನಾನು ಈ ಪಂಚಾಯತಿ ಕರೆದು ಹೇಳ್ತಿರೋದು. ಏನೋ ಒಂಚೂರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಗತಿ ಏನು ಹೇಳು? ಅವು ಕಲ್ಡಿ ಕೈಗೆ ಸಿಕ್ಕಿಬಿಟ್ರೆ ಏನಿಲ್ಲ, ಮನ್ಸೂನ್ ಬಿಡ್ತಾವೆ ಅವು. ಅಯ್ಯೋಯಪ್ಪ, ಅದಂಗೆ ಗಾದಿ ಹೇಳ್ತಾರಲ್ಲ, ಕಲ್ಡಿ ಕೈಗೆ ಸಿಗೋದು ಒಂದೇ, ಇನ್ನು ಯಾತೋ ಇಕ್ಳು ಕೈ ಸಿಗೋದು ಒಂದೇ ಅಂತಾನೆ, ಸಾಯಿಸ್ಬಿಡ್ತಾವ ಅವು. ಅದಕ್ಕೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನಿಮ್ಮ ಕೈ ಮುಗಿದು ಬೇಡ್ಕೊಂತೀನಿ, ಯಾರಿಗೂ ತೊಂದರೆ ಆಗೋದು ಬೇಡ ನಮ್ಮ ಊರಾಗೆ. ಎಲ್ಲರೂ ಹೊಲ್ತಕ್ಕೆ ಹೋಗುವಾಗ ಒಂದು ಕೋಲು, ಒಂದು ಬೆಂಕಿ ಪಟ್ಟಣ ತಿರ್ಗಾ ಒಂದು ಬ್ಯಾಟ್ರಿ ಕೈಗೆ ಹಿಡ್ಕೊಂಡು ಹೋಗ್ರಿ. ಹಾಂ, ಎಲೆ ಸುಮ್ಕಿರಿ ಗೌಡ್ರಿ, ಹಗಲತ್ನಾಗ ಕರೆಂಟೇ ಕೊಡಲ್ಲ, ರಾತ್ರಿ ಹೊತ್ನಾಗ ಕೊಡ್ತಾರೆ ಕರೆಂಟ. ಬರೇ ಸಿಂಗಲ್ ಕೊಡ್ತಾರೆ ಎದ್ದತ್ನಾಗ, ರಾತ್ರಿ ಹೊತ್ನಾಗ ಲೋಡ್ ಕೊಡ್ತಾರೆ. ನಾವು ಅಡಿಕೆ ಗಿಡಕ್ಕೂ ಅದಕ್ಕೂ ಇದಕ್ಕೂ ಸೊಪ್ಪು ಸೆದಿಗೆ ನೀರು ಚೆಲ್ ನೀರು ಬಿಡ್ಬೇಕು ಅಂತಂದ್ರೆ ಹೆಂಗ್ ಬಿಡೋಣ? ಅದಕ್ಕೆ ರಾತ್ರಿ ಹೊತ್ನಾಗ ಹೋಗ್ಲೇಬೇಕು. ಹಾಂ, ಈ ಕರೆಂಟ್ನಾರ ಹಗಲತ್ನ ಕೊಟ್ರೆ ರೈತರಿಗೆ ಅನುಕೂಲ ಆಕೈತಿ. ಅದನ್ನ ಬಿಟ್ಟು ತಗೊಂಡೋಗಿ ಒತ್ತಲ್ದತ್ನ ಕೊಡ್ತಾರೆ. ಹುಳ ಅಪ್ಪಡೆ ಬೇರೆ, ಈ ಕಳ್ಳಿ ಬೇರೆ, ವ್ಯಾತ ಸಿರ್ತೆ ಚಿರ್ತು ಬಂದೇವೆ ಅಂತಾರೆ, ಅವು ಬೇರೆ. ಏ ಹೇಳ್ರಿ ಗೌಡ್ರಿ, ಆತ ನಮ್ಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ. ಹ್ಞೂ, ಜೀವದ ಮೇಲೆ ಭಯನೇ ಇಲ್ದಂಗೆ ಆಗ್ಬಿಟ್ಟೈತಿ ನಮ್ಗಂತೂ. ಅದಕ್ಕೆ ಕಳ್ಳ ನಾನು ಹೇಳ್ತಿರೋದು, ಈಗ ಕರೆಂಟ್ನವ್ರಿಗೆ ಹೇಳ್ಬೋದಪ್ಪ, ನಾವು ಒಂದು ಅರ್ಜಿ ಬರ್ಕೊಂಡು ಕೊಡ್ಬೋದು, ಅವ್ರು ಅರ್ತ್ಕೋಬೇಕು, ಸರ್ಕಾರದವ್ರು ಅರ್ತ್ಕೋಬೇಕು. ಹಾಂ, ಈ ಫ್ಯಾಕ್ಟ್ರಿಗಳು ಕೈಗಾರಿಕೆಗಳು ಇವೆಲ್ಲ ಇದಾವಲ್ಲ, ಅವಕ್ಕೆಲ್ಲ ರಾತ್ರಿ ಹೊತ್ನಾಗ ಕೊಡ್ಲಿ ಬಿಡು ಕರೆಂಟ, ರೈತರಿಗೆಲ್ಲ ಹಗಲತ್ನಾಗ ಕೊಡಲಿ. ಇವು ರೈತರು ಹೆಂಡ್ತಿ ಮಕ್ಳನ್ನ ಬಿಟ್ಟು ಹಾಂ ಮನೆ ಮಠ ಬಿಟ್ಟು ಕತ್ಲತ್ನಾಗ ಹೋಗಿ ನೀರು ಹಾಯ್ಸದೆ ಏ ಏನೋ ಒಂಚೂರು ಹೆಚ್ಚು ಕಮ್ಮಿ ಆಗ್ಬೋ ಆಗ್ತೈತೆ ಎಂಬುದೇನೋ ನಾವು ಸರ್ಕಾರದವ್ರಿಗೆ ಒಂದೀಟು ಇದಿಲ್ಲ ಕಣಲೆ. ಹಾಂ, ಈ ಕರೆಂಟ್ ಕೊಡೋರ್ಗೂ ಹಂಗೇನ, ಅವ್ರ ಮನೆಗೆ ಹೆಂಡ್ತಿ ಮಕ್ಳಿರಲ್ವೇ, ರಾತ್ರಿ ಹೊತ್ನ ಕರೆಂಟ್ ಕೊಡ್ತಾರೆ, ತೋಟಕ್ಕೆ ಹೋಗಿ ನೀರು ಹಾಕೈತೆ ಅಂದ್ರಿ ಆ ಸ್ಯಾದ್ರೆಗೆ. ಹಾಂ, ಅದಕ್ಕೆ ಅವ್ರೇನೋ ನಾವು ಮಾಡ್ಕೊಂಬ್ಲಿ, ನಮ್ಮ ನಮ್ಮ ಕೈಯಾಗ ಏನಿಲ್ಲ, ಅದು ನಮ್ಮ ಕೈಯಾಗಿರೋದು ನಾನು ಹೇಳ್ತಾ ಇದ್ದೀನಿ. ಊರಕ್ಕೆ ಮಾತ್ರ ಕಳ್ಳಿ ಬಂದೇವೆ, ಎರಡು ಕಳ್ಳಿ ಬಂದೇವೆ. ಹ್ಞೂ, ಸುತ್ತಮುತ್ತನ ಭಯವಾಗಿ ಓಡಾಡ್ಬೇಕು. ಮನೆಯಿಂದ ಹೊರಗೆ ಬರ್ಬೇಕಾದ್ರೆ ಹೆಂಗಸರು ಅಷ್ಟೇ ಗಂಡಸರು ಅಷ್ಟೇ ಭಯವಾಗಿ ಓಡಾಡ್ಬೇಕು. ಹಾಂ, ಅರ್ಥವಾತಾ? ಎಲ್ಲರೂ ಕೇಳಿಸ್ಕೊಂಡ್ರಾ? ಈಗ ಇದಕ್ಕೆ ಪಂಚಾಯತಿ ಕರೆದಿರೋದು.
ಇಲ್ಲೇ ಹೂಕಂಡ್ರಪ್ಪ, ನಾನು ಗೌಡ್ರು ಎದ್ದಾಗ ಇಲ್ಲ ಕಣಪ್ಪ, ನಮ್ ಜೀವ ನಮ್ ಕತೆ ಮುಗೀತು ಅನ್ಕಂಡೆ ಓಡ್ ಬಂದ್ವಿ. ನಾನು ಈ ಕಡೆ ಕೂಣಿದೀನಿ, ಗೌಡ್ರು ಆ ಕಡೆ ಕುಂತವ್ರು ನೀರ್ ಕಡೆಗೆ. ಗೌಡ್ರು ಹೇಳಿರು, ಲೇ ಲೇ ರಂಗಜ್ಜ ಬಾರ್ಲಾ ಇಲ್ಲಿ, ಕಳ್ಳು ಬಂದೇವ್ ನೋಡೋಣ ಅಂತಾನ. ನಾನು ಅಲ್ಗೂನು ತಾಚಾರ ಮಾಡ್ದೆ, ಏಯ್ ಸುಮ್ಕಿರಿ ಗೌಡ್ರಿ, ನಿಮಗೆ ಕಣ್ ಕಾಣಲ್ ಕನ್ನಡಕ ಹಾಕ್ಯಂತೀರಾ, ಕಳ್ಳೆಲ್ ಬರ್ತಾವ ನಮ್ಮೂರಕ್ಕೆ ಏನ್ ತಿಂಬಕ್ ಬರ್ತಾವೆ ಅಂತ ನಾನು ಅಂದ್ರೆ, ಇಲ್ಲ ಬಾರ್ಲಾ ಇಲ್ಲಿ ನೋಡು ಅಂತ ಅಂದ್ರು. ನಾನು ಹತ್ರಕ್ಕೆ ಹೋಗಿ ನೋಡ್ತೀನಿ, ಸರಿಯಾದವ ಇದಾವೆ ಎರಡು ಕಳ್ಳಿ. ಈಗಳಪ್ಪ ಅಲ್ಲಿಂದ ಓಡ್ದರು ಊರ್ ಸಿಗೋವರ್ಗು ನಿಲ್ಲಿಲ್ಲ, ಇನ್ನೂ ಸುಸ್ತು ಸುಸ್ತು ಆಗ್ತಾನೆ ಐತ್, ಕಾಲೆಲ್ಲ ನೈತಾನೆ ಇದಾವೆ. ಅದಕ್ಕೆ ಹೇಳ್ತೀನಿ, ಯಾರುನು ರಾತ್ರಿ ಹೊತ್ನಾಗ ಹೊಲ್ತಕ್ ಪಲ್ತಕ್ ಹೋಗಿ ಭಯವಾಗಿ ಹೋಗ್ರಿ ಅಷ್ಟೇನ. ಹ್ಞೂ ಗೌಡ್ರೆ, ಇನ್ನೊಂದು ಏನನ್ನ ಹೇಳಂಗಿದ್ರೆ ಹೇಳ್ರಿ. ಇಷ್ಟೇ ಕಣ್ರಪ್ಪ, ಇನ್ನೇನಿಲ್ಲ. ಈಟ್ ಹೇಳಕ್ಕೆ ನಿಮಗೆ ಪಂಚಾಯತಿ ಕರ್ದಿದ್ದೀವಿ ಇವತ್ತು. ಸರಿ ಕಣ್ರಿ ಗೌಡ್ರಿ, ಆಯ್ತು ಹೇಳ್ತೀವಿ ಹೇಳ್ರಿ ಎಲ್ಲಾರ್ಗು. ಈಗ ಬಂದವರಲ್ಲ ಪಂಚಾಯತಿಗೆ ಬಂದಿರೋರು ಬಿಟ್ಟು ಊರಾಗ ಅಷ್ಟು ಜನ ಇದಾರಲ್ಲ, ಅವ್ರಿಗೆಲ್ಲ ಹೇಳ್ತೀವಿ. ಆ ಹಿಂಗಾದ್ರೆ ಹಿಂಗೆ ಗೌಡ್ರು ಪಂಚಾಯತಿ ಕರೆದಿದ್ರು, ರಾತ್ರಿ ಹೊತ್ನಾಗ ಎಲ್ಗೂ ಹೋಗ್ಬಾರ್ದಂತೆ, ಇನ್ನೊಂದ್ ದಿನ ಕಳ್ಳು ಬಂದೇವಂತೆ, ಭಯವಾಗಿರ್ಬೇಕಂತೆ ಅಂತಾನ ಹೇಳ್ತೀವಿ ಹೇಳ್ರಿ.
ಸರಿ ಸರಿ ಆತು, ಇದನ್ನ ಹೇಳ್ತಾ ಇಲ್ಲಿಗೆ ಪಂಚಾಯತಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಹೋಗಿ ಬರ್ರಿ.